ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಬೇಕು ಎಂಬುದು ನಮ್ಮ ಮೊದಲ ಧ್ಯೇಯವಾಗಿದೆ ಎಂದು ಮೈಲೇಶ್ವರ ಮಾರುತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ನಾನಾಗೌಡ ನಡುವಿನಮನಿ ಹೇಳಿದರು.
ಪದವಿ ಪೂರ್ವ ಕಾಲೇಜಿನ ಪ್ರಥಮ ವರ್ಷದ ಪ್ರವೇಶ ಪರೀಕ್ಷೆ ಬ್ರಿಲಿಯಂಟ್ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಪ್ರವೇಶ ಪರೀಕ್ಷೆಯಲ್ಲಿ ಮುನ್ನೂರ ಹದಿನಾರು ವಿದ್ಯಾರ್ಥಿಗಳು ನೋಂದಣಿಯಾಗಿದ್ದು, ಅದರ ಪೈಕಿ ಒಂದು ನೂರ ಇಪ್ಪತ್ತ ಏಳು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದಾರೆ. ಅದರಲ್ಲಿ ಪ್ರಥಮ ಸ್ಥಾನ ಶರತ್ ಗಬ್ಸಾವಳಿ, ಶರತ್ ಗಂ ಸಂಗನಗೌಡ ಗಬ್ಸಾವಳಿಯವರು ಪಡೆದಿದ್ದಾರೆ. ಈ ವಿದ್ಯಾರ್ಥಿ ಎರಡು ನೂರು ಅಂಕಗಳಿಗೆ ನೂರ ಐವತ್ತು ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನ ಪಡೆದಿದ್ದಾನೆ. ನಮ್ಮ ಒಂದು ಯೂನಿಕ್ ಪದವಿ ಪೂರ್ವ ಕಾಲೇಜಿನ ಒಂದು ಉದ್ದೇಶ ನಮ್ಮ ಗ್ರಾಮೀಣ ಭಾಗದ ಮಕ್ಕಳಿಗೆ ಕಡಿಮೆ ವೆಚ್ಚದಲ್ಲಿ ಉತ್ತಮ ಗುಣಮಟ್ಟ ಶಿಕ್ಷಣ ಕೊಡಬೇಕನ್ನೋದು ಉದ್ದೇಶದಿಂದ ಈ ವರ್ಷ ಮೂಕ್ಯಾಳ ತಾಳಿಕೋಟೆ ತಾಲೂಕಿನ ಮೂಕ್ಯಾಳ ಗ್ರಾಮದ ಹತ್ತಿರ ಈ ಒಂದು ಕಾಲೇಜು ಪ್ರಾರಂಭವಾಗ್ತಾಯಿದೆ. ಈ ಒಂದು ಕಾಲೇಜಿನ ಸದುಪಯೋಗನ ಎಲ್ಲ ಪಾಲಕ ಬಂಧುಗಳು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಕೇಳ್ತೀನಿ.
ತಾಲೂಕಿನ ಮೈಲೇಶ್ವರ ಬ್ರಿಲಿಯಂಟ್ ಶಿಕ್ಷಣ ಸಂಸ್ಥೆಯ ಸಭಾಭವನದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಯೂನಿಕ್ ಟ್ಯಾಲೆಂಟ್ ಅವಾರ್ಡ್ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಅವರು ಮಾತನಾಡಿದರು. ಸಂಸ್ಥೆಯ ನಿರ್ದೇಶಕ ಶಿವನಗೌಡ ಪಾಟೀಲ್ ಮಾತನಾಡಿ, ತಾಳಿಕೋಟಿ ತಾಲೂಕಿನ ಬ್ರಿಲಿಯಂಟ್ ಶಿಕ್ಷಣ ಸಂಸ್ಥೆ ಈಗಾಗಲೇ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಿಭಾಗದಲ್ಲಿ ವಿದ್ಯಾರ್ಥಿಗಳು ಪಾಲಕರ ಮೆಚ್ಚಿನ ಸಂಸ್ಥೆಯಾಗಿ ಮುನ್ನಡೆದಿದೆ. ತಾಳಿಕೋಟಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣ ಒದಗಿಸುವ ಉದ್ದೇಶದಿಂದ ಯೂನಿಕ್ ಪಿಯು ಸೈನ್ಸ್ ಕಾಲೇಜು ಆರಂಭಿಸಲಾಗಿದೆ. ಮೂರು ವರ್ಷಗಳಲ್ಲಿ ಮೆಡಿಕಲ್ ಸೀಟು ಪಡೆದುಕೊಳ್ಳುವ ಸಾಧನೆ ಈ ಕಾಲೇಜು ಮಾಡಲಿದೆ ಎಂದು ಹೇಳಿದರು.
ಕೂಡಿವೆ, ಒಂಬತ್ತು ರತ್ನ ಕೂಡಿವೆ ಅಂತಂದ್ರೆ ವಜ್ರ ಆಗ್ಲೇಬೇಕಲ್ವಾ? ಅದಕ್ಕೆ ಸಾಟಿ ನಮ್ಮ ಬ್ರಿಲಿಯಂಟ್ ಸ್ಕೂಲ್ ಅಂತ ತಲೆ ಇಟ್ಕೋಬೇಕಾಗಿರ್ತಕ್ಕಂಥ ವಿಶೇಷ. ಇದಕ್ಕೆ ಬುನಾದಿ ಬ್ರಿಲಿಯಂಟು, ಬ್ರಿಲಿಯಂಟ್ ಅಲ್ಲಿ ಬಂಗಾರ ಉಂಟು, ರತ್ನಗಳು ತಯಾರು ಮಾ- ಬಂಗಾರ ಇತ್ತು ನಮ್ಮಲ್ಲಿ, ಈ ಒಂಬತ್ತು ರತ್ನಗಳನ್ನು ತಯಾರು ಮಾಡಿ ವಜ್ರವನ್ನ ಕೊಡ್ಲಕ್ಕಂತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಆ ವಜ್ರ ಅಂತಂದ್ರೆ ಕಬ್ಬಿಣವನ್ನು ಕೊರಿತದೆ, ಕಾಸನ್ನು ಕೊರಿತಾ ಇದೆ. ಅಂತ ವಜ್ರಗಳನ್ನು ಕೊಟ್ಟು ನಿಮಗೆ ಈ ಒಂದು ಆ ಉತ್ತರ ಕನ್ನಡ ಭಾಗದಲ್ಲಿ ಹೆಸರುವಾಸಿಗಿರ್ತಕ್ಕಂಥದ್ದು ಅಂತಂದ್ರೆ ನಾಗರ ಬೆಟ್ಟ ನಿಮ್ಗೆ ಗೊತ್ತು, ಪಾಟೀಲ್ ಇನ್ಸ್ಟಿಟ್ಯೂಟ್ ಅಂತಕ್ಕಂಥದ್ದು ನೀವು ಕೇಳ್ತಾ ಇದ್ದೀರಿ. ವರ್ಷ ಒಂದು ನೂರ ಐವತ್ತು ಮೆಡಿಕಲ್ ಆಯ್ಕೆ ಆಗ್ತಾ ಇದ್ದಾರೆ.
ನಾವು ಪ್ರಥಮ ವರ್ಷದಲ್ಲಿ ಕಡಿಮೆ ಹತ್ತು ಕೊಡ್ತಾ ಇದ್ದೀವಿ, ಎರಡನೇ ವರ್ಷದಲ್ಲಿ ಒಂದು ನೂರ ಐವತ್ತು ಕೊಡ್ತಕ್ಕಂಥ ಚಾಲೆಂಜ್ ಅನ್ನ ನಾನು ಆತ್ಮಸಾಕ್ಷಿಯಾಗಿ ಕಾಸ್ಗಟ್ಟನ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ. ಯಾಕಂತಂದ್ರೆ ಶ್ರಮ ವಹಿಸ್ತಕ್ಕಂಥ ಶಿಕ್ಷಕ ಬಳಗ ನಮ್ಮ ಹತ್ರ ಇದೆ. ಅದರ ಸದುಪಯೋಗವನ್ನ ನಮ್ಮ ಸುತ್ತಮುತ್ತಲಿನವರು, ಗ್ರಾಮೀಣ ಪ್ರದೇಶದವರು ಎಲ್ಲರೂ ಬಳಕೆ ಮಾಡಿಕೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದ.
ಹುಬ್ಬಳ್ಳಿಯ ಸುಕೃತಿ ಕಾಲೇಜಿನ ಅಧ್ಯಕ್ಷ ಜಗದೀಶ್ ಶೆಟ್ಟರ್ ಮಾತನಾಡಿ, ಯಾವುದೇ ಕಾಲೇಜು ಆರಂಭಗೊಂಡ ತಕ್ಷಣ ಫಲಿತಾಂಶದ ಬಗ್ಗೆ ಗಮನ ಕೊಡುವುದು ಸಹಜ. ಆದರೆ ಮೂರು ವರ್ಷಗಳ ಅವಧಿಯಲ್ಲಿ ಈ ಭಾಗದಲ್ಲಿ ತಲೆ ಎತ್ತಿ ನಿಂತಿರುವ ಯೂನಿಕ್ ಪಿಯು ಸೈನ್ಸ್ ಕಾಲೇಜು ಹತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮೆಡಿಕಲ್ ಸೀಟು ಗಿಟ್ಟಿಸಿಕೊಳ್ಳುವ ಸಾಧನೆ ತೋರಲಿದ್ದಾರೆ ಎಂದರು.
Or English medium. Student come from the Kannada medium or English medium, ನಮಗೆ ಏನು ಫರಕ್ ಬೀಳಲ್ಲ. ಯಾಕಂದ್ರೆ I Q level ನಮಗೆ ಗೊತ್ತಾಗುತ್ತೆ. ಕನ್ನಡದಿಂದ ಇಂಗ್ಲೀಷ್ ಶಿಫ್ಟ್ ಆಗಕ್ಕೆ ಅಷ್ಟೇ ಟೈಮ್ ಬೇಕು ನಿಮಗೆ. ಎಂಟನೇ ತಿಂಗಳಿಂದ ಅಂದ್ರೆ ಫಸ್ಟ್ ಇಯರ್ ಮುಗಿದ ತಕ್ಷಣ, almost come to the first year, end of first year, it is a phenomenon of nearly twenty four to twenty five months. ಇವತ್ತಿಂದ ನೀವು ಸ್ಟಾರ್ಟ್ ಮಾಡಿದ್ರಿ. ಇದ್ರೊಳಗೆ ಎಂಟು ತಿಂಗಳಾದಮೇಲೆ ಮುಂದಿನ ಅಷ್ಟೂ ತಿಂಗಳು ನಿಮ್ಮ ಸ್ಕೋರ್ನ ಹೆಚ್ಚಿಗೆ ಮಾಡೋದೇ ಹೊರತು ನಿಮ್ಮನ್ನು ಇಂಜಿನಿಯರಿಂಗ್, ಮೆಡಿಕಲ್ ಮಾಡೋದಲ್ಲ. ಎಂಟನೇ ತಿಂಗಳಲ್ಲಿ ನಮ್ಮ ಯೂನಿಕ್ ಕಾಲೇಜಿಗೆ ಸರ್ ಹೇಳ್ದಂಗೆ ಹತ್ತಲ್ಲ ಸರ್, ಹತ್ತಕ್ಕಿಂತ ಹೆಚ್ಚಿಗೆ ಕೊಡ್ತೀನಿ ನಾನು. This is.
Talent award ಪರೀಕ್ಷೆಯಲ್ಲಿ ನಾಗರಬೆಟ್ಟದ ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿ ಶರತ್ ಗಬಸಾವಳಗಿ ಪ್ರಥಮ, ಶ್ರೀಶೈಲ್ ರೆಡ್ಡಿ ಪೊಲೀಸ್ ಪಾಟೀಲ್ ದ್ವಿತೀಯ ಸ್ಥಾನವನ್ನ ಪಡೆದುಕೊಂಡರು.
ನನಗೆ ಇಲ್ಲಿ ಪರೀಕ್ಷೆಯನ್ನು ಬರೆದು ಬಹಳ ಖುಷಿ ಅನಿಸುತ್ತಿದೆ. ನಾನು ಇಲ್ಲಿ ಪ್ರಥಮ ಸ್ಥಾನ ಪಡೆಯುತ್ತೇನೆಂದು ಎಂದಿಗೂ ಅಂದುಕೊಂಡಿರಲಿಲ್ಲ. ಆದರೆ ನನಗೆ ಇಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದ ವಿಷಯವನ್ನು ತಿಳಿದು ಬಹಳ ಖುಷಿಯಾಗಿದೆ. ಅಷ್ಟು ಮೀರಿ ಇಂತಹ ದೊಡ್ಡ ಬಹುದೊಡ್ಡ ಯೂನಿಕ್ ಎಂಬ ಪಿ ಯು ಸೈನ್ಸ್ ಕಾಲೇಜಿನಲ್ಲಿ ಫ್ರೀ ಅಡ್ಮಿಷನ್ ಸಿಕ್ಕಿರುವ ವಿಷಯ ತಿಳಿದು ಇದಕ್ಕಿಂತ ಬಹಳ ಖುಷಿಯಾಗಿದೆ. ಈ ಶಾಲೆಯಲ್ಲಿ ನನಗೆ ಫ್ರೀ ಅಡ್ಮಿಷನ್ ಸಿಗಬೇಕೆಂದರೆ ನಾನು ಪುಣ್ಯ ಮಾಡಿದ್ದೇನೆಂದು ನನ್ನ ಭಾವನೆ. ನಾನು ಭಾಳ ಸ್ಕ ಭಾಳ ತಲೆ ಎಕ್ಸಾಮ್ಸ್ ಬರ್ದೀನಿ ರೀ. ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಇದೇ ಬೆಸ್ಟ್ ಕ್ವಶನ್.
ಲಕ್ಷ್ಮಿ. ನಾನು ಯೂನಿಕ್ಯೂ ಕಾಲೇಜಿನ ಎಂಟ್ರೆನ್ಸ್ ಎಕ್ಸಾಮ್ ಪರೀಕ್ಷೆಯಲ್ಲಿ ಸೆಕೆಂಡ್ ಸ್ಥಾನ ಬಂದು ಭಾಳ ಖುಷಿಯಾಗಿದೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಫೀಸ್ ವಿನಾಯಿತಿಯನ್ನು ಪಡೆದಿದ್ದೇನೆ. ಬ ನನಗೆ ಭಾಳ ಖುಷಿಯಾಗುತ್ತಿದೆ. ಇಲ್ಲಿ I I T, J double E, K SET coaching ಇದೆ. ಅದು ಆ ಮಾತನ್ನು ಕೇಳಿ ನನಗೆ ಭಾಳ ಖುಷಿಯಾಗಿದೆ. ಆ ಕಾರಣದಿಂದ ನಾನು ಇಲ್ಲೇ ಅಡ್ಮಿಷನ್ ಮಾಡಬೇಕೆಂದು ಅಂದ್ಕೊಂಡಿದ್ದೆ.
ಹುಬ್ಬಳ್ಳಿಯ ಮೈಲ್ ಅಕಾಡೆಮಿಯ ದೀಪಕ್ ಹಿರೇಮಠ್, ಉಪನ್ಯಾಸಕಿ ಪ್ರತಿಭಾ ಪ್ರಕಾಶ್ ಮಾತನಾಡಿದರು. ಸಂಸ್ಥೆಯ ಸದಸ್ಯರಾದ ಮಲ್ಲಿಕಾರ್ಜುನ್ ಮಡಿವಾಳರ್, ಮಲ್ಲನಗೌಡ ಮೂಲಿಮನಿ, ಪ್ರಮುಖರಾದ ಆರ್ಬಿ ದಮೂರ್ಮಠ್, ಅಶೋಕ್ ಹಂಚಲಿ, ಪಿಎಚ್ ಸುರಪುರ್ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.